ದೆಹಲಿಯಲ್ಲಿ ತಂದೆ shatrughan sinha ಅವರಿಗೆ ಕೇಳಿದ್ದಾರೆ, ನಿಮ್ಮ ಮಗಳ ಮದುವೆ ನಿಕ್ಕಿಯಾಗಿದೆ, ಇದೇ ಭಾನುವಾರ ನಡೀತಾ ಇದೆ, ಏನಂತೀರಿ ಅಂತಂದಾಗ, ನನಗೆ ಅಧಿಕೃತವಾಗಿ ಯಾವುದೇ ಸುದ್ದಿ ಇಲ್ಲ, ಒಮ್ಮೆ ಅವರು ಮದುವೆ ಆಗ್ತಾರೆ ಅಂತಾದರೆ ನಾನು ಆಶೀರ್ವದಿಸ್ತೇನೆ. ಈ ಧಾರ್ಮಿಕ ಹಿನ್ನೆಲೆಯಲ್ಲಿ ಹುಟ್ಟಿಕೊಂಡಂಥ ಸಂಘಟನೆಯ ಮುಂಚೂಣಿಯಲ್ಲಿದ್ದಂಥ ಅದರ ಪ್ರಮುಖರು ಅಂತ ಯಾರೆಲ್ಲ ಕರೆಸ್ಕೊಳ್ತಾರೆ, ಇವರೆಲ್ಲರ ಹೆಣ್ಣು ಮಕ್ಕಳು ಬಹುತೇಕವಾಗಿ ಮುಸ್ಲಿಂ ಹುಡುಗರನ್ನ ಲವ್ ಮಾಡಿ ಮದುವೆ ಆಗಿದ್ದಾರೆ. ಈ ಸಮಾಜಕ್ಕೆ ಇಂಥ ಸಂದರ್ಭ ಒದಗಿದಾಗ ನಾವು ಯಾವ ಮದುವೆಯನ್ನು ಆಯ್ಕೆ ಮಾಡಬೇಕು? ಈ ಯುವಕರು ಯುವತಿಯರು ಹಿಂದೂ ಪ್ರಕಾರ ಮದುವೆ ಆಗಬೇಕೇ, ಮುಸ್ಲಿಂ ಪ್ರಕಾರ ಮದುವೆ ಆಗಬೇಕೇ? ಹಿಂದೂ ಧರ್ಮವೋ ಮುಸ್ಲಿಂ ಧರ್ಮವೋ ಅನ್ನುವ ಒಂದು ಧರ್ಮ ಕಲಹದ ಸಂಕೇತವಾಗಿ ಪ್ರಶ್ನೆಯಾಗಿ ನಮ್ಮ ಮಕ್ಕಳು ನಿಲ್ಲಕೂಡದು, ನಿಲ್ಲಬಾರದು, ನಿಲ್ಲುವುದೂ ಇಲ್ಲ. ಸೋನಾಕ್ಷಿ ಮತ್ತು ಜಹೀರ್ ಅವರ ಈ ದಾಂಪತ್ಯಕ್ಕೆ ಮಾನವೀಯತೆಯೇ ಒಂದು ನೆಲೆಗಟ್ಟು ಹೊರತು ಯಾವುದೇ ಧರ್ಮದ ನೆಲೆಗಟ್ಟು ನಮಗೆ ಬಾಧೆಯನ್ನೂ ತರುವುದಿಲ್ಲ ಮತ್ತು ಭೇದವನ್ನು ತರುವುದಿಲ್ಲ. ನಮಸ್ತೆ, B Ganapathi News ಚಾನಲ್ಲಿಗೆ ಸ್ವಾಗತ. ನಮ್ಮ ದೇಶದಲ್ಲಿ ಭ್ರಷ್ಟಾಚಾರ ಯಾವ ಮಟ್ಟಿಗೆ ಕೆಲವು ಕಡೆ ರಾಜ್ಯವ್ಯಾಪಿಯಲ್ಲಿ ಅವ್ಯಾಹತವಾಗಿದೆ ಅಂತಂದರೆ, ಬಿಹಾರದಲ್ಲಿ ಕಟ್ಟೋಣದ ಹಂತದಲ್ಲಿದ್ದಂಥ ಮೂರನೇ ಸೇತುವೆ ಕುಸಿದಿದೆ. ಅದರ ಜೊತೆಗೆ ಉತ್ತರ ಪ್ರದೇಶದಿಂದ ಒಂದು ವಿಶೇಷವಾದ ವರದಿಯಾಗಿದೆ. ಇದನ್ನು ಲೈಟರ್ ವೇಯಲ್ಲೂ ತಗೋಬೋದು, ಗಂಭೀರವಾಗೂ ಗಮನಿಸ್ಬೋದು. ನಿಜವಾಗೂ ಹೇಳಬೇಕು ಅಂತಂದರೆ ಈ ಥರದ ತಪ್ಪಿಗೆ ಇಂತಹ ಶಿಕ್ಷೆಯೇ ಆಗಬೇಕು. ಉತ್ತರ ಪ್ರದೇಶದಲ್ಲಿ ಪ್ರಾಯಶಃ ಯೋಗಿ ಆದಿತ್ಯನಾಥ್ ಅವರ ಅಧಿಕಾರ ಇರೋದರಿಂದ ನಮಗೆ ಈ ಥರದ ಒಂದು ವಿಶೇಷವಾದ ವಿಶಿಷ್ಟವಾದಂಥ ಶಿಕ್ಷಾ ಪದ್ಧತಿಯನ್ನು ಕೂಡ ನಾವು ನೋಡಬಹುದೇನು. ಉತ್ತರ ಪ್ರದೇಶದಲ್ಲಿ ಲಖನೌದಲ್ಲಿ ಪೊಲೀಸ್ ಇಲಾಖೆಯಲ್ಲಿ DSP ಆಗಿದ್ದಂಥ ಒಬ್ಬ ವ್ಯಕ್ತಿಗೆ ಒಂದು ಪೊಲೀಸ್ ಕಾನ್ಸ್ಟೇಬಲ್ ಒಟ್ಟಿಗೆ ಅಕ್ರಮ ಸಂಬಂಧ ಇತ್ತು. ಹಿರಿಯ ಅಧಿಕಾರಿಗಳೊಟ್ಟಿಗೆ ರಜೆ ಕೇಳಿದ್ದಾರೆ, ರಜೆ ತಗೊಂಡಿದ್ದಾರೆ. ಆ ಕಾನ್ಸ್ಟೇಬಲ್ ಹೆಣ್ಮಗಳನ್ನು ಕರ್ಕೊಂಡು ಹೋಟೆಲ್ಗೆ ಹೋಗಿದ್ದಾರೆ. ಇಲ್ಲಿ ಮನೆಯಿಂದ ಹೆಂಡತಿ ಫೋನ್ ಮೂಲಕ ಸಂಪರ್ಕಿಸಲಿಕ್ಕೆ ಪ್ರಯತ್ನಿಸಿದ್ದಾರೆ, ಸಂಪರ್ಕಕ್ಕೆ ಸಿಗಲಿಲ್ಲ. ಆವಾಗ ಅವರು ಎಲ್ಲಿ ಕೆಲಸ ಮಾಡ್ತಾಯಿದ್ರೋ ಆ ಠಾಣೆಗೆ ಅಥವಾ ಆ ಪೊಲೀಸ್ ಇಲಾಖೆಯ ಕಚೇರಿಗೆ ಹೋಗಿ ತನ್ನ ಗಂಡನನ್ನು ಸಂಪರ್ಕಿಸಲಿಕ್ಕೆ ಟ್ರೈ ಮಾಡ್ತಾ ಇದ್ದೇನೆ, ಸಿಗ್ತಾ ಇಲ್ಲ ಅಂತ ಅವರು ಕಂಪ್ಲೇಂಟ್ ಮಾಡಿದ್ದಾರೆ. ಆ ಕಂಪ್ಲೇಂಟ್ ಮಾಡಿದ್ದಕ್ಕೆ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ತಲಾಶ್ ಮಾಡಿದ್ದಾರೆ. ತಲಾಶ್ ಮಾಡಿದಾಗ ಒಂದು ಹೋಟೆಲ್ನಲ್ಲಿ ಈ DSP ಮತ್ತು ಪೇದೆ ಹೆಣ್ಣುಮಗಳು ಇಬ್ಬರು ಸಿಕ್ಕಾಕ್ಕೊಂಡಿದ್ದಾರೆ. ಇದು 2021 ಜುಲೈ 6 ಅವತ್ತು ನಡೆದಂಥ ಘಟನೆ. ಅಂದರೆ ಹೆಚ್ಚು ಕಮ್ಮಿ 2ರಿಂದ 3 ವರ್ಷ ಇದರ ಬಗ್ಗೆ ವಾದವಿವಾದಗಳು, ತನಿಖೆಗಳು ಇತ್ಯಾದಿಗಳೆಲ್ಲ ಆಗಿದ್ದಾವೆ ಅಂತ ಆಯಿತು. ಈಗ ಅದರ ತೀರ್ಪು ಹೊರಗೆ ಬಿದ್ದಿದೆ. ಅವತ್ತು ಇವರು ಕಾನ್ಸ್ಟೇಬಲ್ ಜೊತೆ ಹೋದವರು ಯಾರು ಅಂತಂದರೆ DSP Kripashankar Kanaujia ಅವರು ಪೊಲೀಸ್ ಕಾನ್ಸ್ಟೇಬಲ್ ಒಟ್ಟಿಗೆ ಹೋಟೆಲ್ಗೆ ಹೋದಾಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕ್ಕೊಂಡಿದ್ದಾರೆ. ಆ ಸಿಕ್ಕಾಕೊಂಡದಕ್ಕೆ ಶಿಕ್ಷೆ ಏನು ಕೊಡ್ಬೋದು? ಪ್ರಾಯಶಃ ಎಲ್ಲಿಯೂ ಈ ಥರದ ಒಂದು ಶಿಕ್ಷೆಯನ್ನು ನಾನಂತೂ ಕೇಳಲಿಲ್ಲ ಇತ್ತೀಚಿನ ಸಂದರ್ಭಗಳಲ್ಲಿ. ಆದರೆ ಇದು ಸರಿಯಾದ ಶಿಕ್ಷೆ ಅಂತ ನಾನು ಭಾವಿಸ್ತೇನೆ. ಈ DSP Kripashankar Kanaujia ಅವರಿಗೆ ಕಾನ್ಸ್ಟೇಬಲ್ ಆಗಿ ಹಿಂಬಡ್ತಿಯನ್ನು ಕೊಟ್ಟಿದ್ದಾರೆ. ಅವರಿನ್ನು ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಕೆಲಸ ಮಾಡಬೇಕು. ಹೆಂಡತಿ ಮಕ್ಕಳಿದ್ದಾರೆ, ಸಂಸಾರ ಇದೆ, ಸಮಾಜಕ್ಕೆ ಒಂದು ನ್ಯಾಯ ನೀತಿ ಧರ್ಮದ ರಕ್ಷಣೆ ಮತ್ತು ಮಾರ್ಗದರ್ಶನ ಮಾಡಬೇಕಾದಂಥ ಅಧಿಕಾರಿದ ಹುದ್ದೆಯಲ್ಲಿದ್ದಂಥ ಕೃಪಾ ಶಂಕರ್ ಕನೌಜಿಯಾ ತನ್ನ ಕ್ಷಣಿಕ ಸುಖಕ್ಕಾಗಿ ಸಹೋದ್ಯೋಗಿಯ ಮೇಲೆ ಅಧಿಕಾರದ ಪ್ರಭಾವವನ್ನು ಬಳಸಿ ಕಾನ್ಸ್ಟೇಬಲ್ ಹೆಣ್ಣುಮಗಳನ್ನು ಅಕ್ರಮ ಸಂಬಂಧಕ್ಕೆ ಬಳಸಿಕೊಂಡಂಥ ಒಂದು ತಪ್ಪಿಗೆ ಶಿಕ್ಷೆಯನ್ನು ಯಾವ ರೀತಿ ಉತ್ತರ ಪ್ರದೇಶದ ಪೊಲೀಸ್ ಇಲಾಖೆ ಅಥವಾ ಉತ್ತರ ಪ್ರದೇಶದ ಸರ್ಕಾರ ವಿಧಿಸಿದೆ ಅಂತಂದರೆ, ಈ DSPಗೆ, ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ಗೆ ಕಾನ್ಸ್ಟೇಬಲ್ ಹುದ್ದೆಗೆ ಹಿಂಬಡ್ತಿಯನ್ನು ನೀಡಲಾಗಿದೆ. ಇದು ದೇಶವ್ಯಾಪಿ ಒಂದು ರೀತಿಯಲ್ಲಿ ಸುದ್ದಿ ಮಾಡಿದೆ. ಈ ಸುದ್ದಿ ಮಾಡಿದ್ದಷ್ಟೇ ಅಲ್ಲ, ಇದರ ಒಂದು ಮುಖ್ಯಾಂಶ ಅಥವಾ ಗಮನ ಸೆಳೆದದ್ದು, ಒಬ್ಬ ಅಧಿಕಾರದ ಹಂತದಲ್ಲಿದ್ದಂಥ ಒಬ್ಬ ಮನುಷ್ಯ ಕೆಳಗಿನ ಅಧಿಕಾರದಲ್ಲಿರುವಂಥ, ಅದರಲ್ಲೂ ಮಹಿಳೆಯರನ್ನು, ನೀವು ಬಹುತೇಕ ಇಲಾಖೆಗಳಲ್ಲಿ ಇದೊಂದು ದುರಂತ. ಇದು ನಮ್ಮ ಮಹಿಳೆಯರಿಗೆ ಎಷ್ಟೇ ರೀತಿಯ ಸ್ವಾವಲಂಬನೆ, ಸ್ವಾಯತ್ತೆ, ಸ್ವಾತಂತ್ರ್ಯ ಎಲ್ಲವೂ ಸಿಕ್ಕಿದೆ ಅಂತ ನಾವು ಈ 75 ವರ್ಷದ ಹೊತ್ತಿನಲ್ಲಿ ಭಾವಿಸುವುದಾದರೂ ಕೂಡ, ಕೆಲಸ ಮಾಡುವಂಥ ಏರಿಯಾದಲ್ಲಿ ಈ ಹೈರಾರ್ಕಿ ಅಂತಿದೆ. ಮುಖ್ಯವಾಗಿ ಸರ್ಕಾರಿ ಇಲಾಖೆಯಲ್ಲಿ ಮೇಲಾಧಿಕಾರಿಗಳು ಕೆಳಗಡೆ ಕೆಲಸ ಮಾಡುವಂಥ ಮಹಿಳೆಯರಿಗೆ ಮುಖ್ಯವಾಗಿ ಲೈಂಗಿಕ ದೌರ್ಜನ್ಯವನ್ನು ಮಾಡ್ತಾರೆ.
ಅದು ಅವರ ಇಡೀಯದಾದ ಅಧಿಕಾರದ ಜಬರ್ದಸ್ತಿನಲ್ಲಿ ಅದು ಮುಳುಗೋಗ್ತದೆ. ಎಲ್ಲೋ ಒಂದು ಇಂಥ ಒಂದೆರಡು ಕೆಲವು ಕೇಸುಗಳು ಸಿಕ್ಕಾಕ್ಕೊಳ್ತವೆ. ಆ ಸಿಕ್ಕಾಕೊಂಡಾಗ ಏನಾಗ್ತವೆ, ಅದು ಕೋರ್ಟಿನಲ್ಲಿ ವಾದ ವಿವಾದ ಇತ್ಯಾದಿ ಇತ್ಯಾದಿಗಳ ಮೂಲಕ ಬಿದ್ದೋಗುವುದೇ ಹೆಚ್ಚು. ಆದರೆ ಉತ್ತರ ಪ್ರದೇಶದಲ್ಲಿ ಒಂದು ಅಪರೂಪದ ಘಟನೆ ಅನ್ನಬಹುದಾದ ಮತ್ತು ದೇಶವ್ಯಾಪಿ ಈ ಶಿಕ್ಷೆಯ ಪದ್ಧತಿ ಏನಿದೆ ಇದು ವಿಸ್ತರಿಸಲ್ಪಡಬೇಕು ಅಂತ ನನ್ನ ಅಭಿಪ್ರಾಯ. ಯಾಕೆಂತಂದರೆ ಒಂದು ಹೈರಾರ್ಕಿಯಲ್ಲಿ ಅಧಿಕಾರದಲ್ಲಿರುವಂಥ ಒಬ್ಬ ವ್ಯಕ್ತಿ ತನ್ನ ಕೈಕೆಳಗಿರುವಂಥ ಹೆಣ್ಮಕ್ಳನ್ನು ಅಧಿಕಾರದ ದರ್ಪ ಮತ್ತು ದುರಹಂಕಾರ ಮತ್ತು ಅದರ ವ್ಯಾಪ್ತಿಯ ಒಳಗಡೆ ಈ ರೀತಿಯ ಲೈಂಗಿಕ ದೌರ್ಜನ್ಯಕ್ಕೋ ಮತ್ತೊಂದಕ್ಕೋ ಮಗದೊಂದಕ್ಕೋ ಬಳಸ್ಕೊಳ್ಳೋದಿದೆಯಲ್ಲ, ಆ ಬಳಸ್ಕೊಳ್ಳೋದಕ್ಕೆ ಸಂದರ್ಭದಲ್ಲಿ ಅವರನ್ನು ಕೆಲಸದಿಂದ ತೆಗೆದರೂ ಕೂಡ ಅದಕ್ಕೆ ಸರಿಯಾದ ಶಿಕ್ಷೆ ಅಲ್ಲ, ಅವರನ್ನು ಕೆಲಸದಿಂದ ಬರ್ಖಾಸ್ತುಗೊಳಿಸಿದರೂ ಕೂಡ ಅದಕ್ಕೆ ಸರಿಯಾದ ಶಿಕ್ಷೆ ಅಲ್ಲ, ಅಮಾನತ್ತಂತೂ ಅಲ್ಲವೇ ಅಲ್ಲ. ಆದರೆ ಅದೇ ಇಲಾಖೆಯಲ್ಲಿ ಅಧಿಕಾರಿಯಾಗಿದ್ದಂಥ ಒಬ್ಬ ಮನುಷ್ಯ ದಿಢೀರಾಗಿ ಒಂದು ಕಾನ್ಸ್ಟೇಬಲ್ ಹುದ್ದೆಗೆ ಹಿಂಬಡ್ತಿ ಪಡೆದು ಆ ಕಾನ್ಸ್ಟೇಬಲ್ ಆಗಿ ಕೆಲಸ ಮಾಡುವಂಥ ಒಂದು ಮಾನಸಿಕ ಹಿಂಸೆ ಇದೆಯಲ್ಲ, ಅದು ನಿಜವಾದ ಶಿಕ್ಷೆ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಇದೊಂದು ಅಪರೂಪದ ಪ್ರಕರಣ ಮತ್ತು ಉತ್ತರ ಪ್ರದೇಶದಲ್ಲಿ ಇಂಥೊಂದು ಅಪರೂಪದ ಶಿಕ್ಷೆ ಅದು ಭಾರತದಾದ್ಯಂತ ನಮ್ಮ ಪೊಲೀಸ್ ಇಲಾಖೆಯಲ್ಲೇ ಅಂತಲ್ಲ, ಅದು ರೆವಿನ್ಯೂ ಡಿಪಾರ್ಟ್ಮೆಂಟ್ ಇರ್ಬೋದು, ಅರಣ್ಯ ಡಿಪಾರ್ಟ್ಮೆಂಟ್ ಇರ್ಬೋದು, ಇನ್ನೊಂದಿರ್ಬೋದು, ಮಗದೊಂದಿರ್ಬೋದು, ಒಟ್ಟಿನಲ್ಲಿ ಪೊಲೀಸ್ ಇಲಾಖೆಯನ್ನು ಈ ಶಿಕ್ಷೆ ಇದೆಯಲ್ಲ, ಇದು ಸರ್ಕಾರಿಯ ಒಟ್ಟು ವ್ಯವಸ್ಥೆಯಲ್ಲಿ ಕೆಲಸ ಮಾಡುವ ಅಧಿಕಾರಿಗಳಿಗೆ ಅವರ ಮರ್ಜಿ ಮತ್ತು ಅವರ ದುರಹಂಕಾರಕ್ಕೆ ಒಂದು ತಪರಾಕಿ ಹಾಕಿದ್ದಷ್ಟೇ ಅಲ್ಲ, ಇದು ಒಂದು ಚಾರಿತ್ರಿಕವಾದಂಥ ಒಂದು ಹಿಂಬಡ್ತಿ ಅಥವಾ ಶಿಕ್ಷೆ ಅಂತ ನಾನು ಭಾವಿಸ್ತೇನೆ. ಅದರ ಜೊತೆ ಬಹಳ ಸುದ್ದಿಯಲ್ಲಿರುವಂಥದ್ದು shatrughan sinha ಅವರ ಮಗಳು sonakshi sinha ತನ್ನ 7 ವರ್ಷದ ಪ್ರೀತಿ ಪ್ರೇಮ ಆ ಇಡೀಯದಾದಂಥ ಒಂದು ಪಯಣಕ್ಕೆ ಒಂದು ದಾಂಪತ್ಯದ ಸ್ಪರ್ಶ ದಕ್ಕಿದೆ. ಅವರೇ ಹೇಳುವ ಹಾಗೆ Instagram ಲ್ಲಿ ಅವರು ಫೋಟೋವನ್ನು ಹಾಕ್ಕೊಂಡಿದ್ದಾರೆ. 7 ವರ್ಷದ ಹಿಂದೆ ನಮ್ಮಿಬ್ಬರ ಕಣ್ಣಲ್ಲಿ ಪವಿತ್ರವಾದ ಪ್ರೀತಿ ಉಕ್ಕಿತು. ಆ ಪವಿತ್ರವಾದ ಪ್ರೀತಿ ಈ 7 ವರ್ಷಗಳಲ್ಲಿ ಹಲವು ಸೋಲು ಗೆಲುವು ಎಲ್ಲವನ್ನ ಕಂಡು ಇವತ್ತು ನಮಗೆ ದೇವರ ಮತ್ತು ಎರಡೂ ಕುಟುಂಬಗಳ ಹಿರಿಯರ ಆಶೀರ್ವಾದ, ಸ್ನೇಹಿತರ ಹರಕೆಯಿಂದ ನಾವು ದಾಂಪತ್ಯಕ್ಕೆ ಕಾಲಿಟ್ಟಿದ್ದೇವೆ.
ಇದೇ ಸಂದರ್ಭದಲ್ಲಿ ಯಾವುದೋ ಒಂದು ಸಂದರ್ಶನದ ಹೊತ್ತಲ್ಲಿ ದೆಹಲಿಯಲ್ಲಿ ತಂದೆ shatrughan sinha ಅವರಿಗೆ ಕೇಳಿದ್ದಾರೆ, ನಿಮ್ಮ ಮಗಳ ಮದುವೆ ನಿಕ್ಕಿಯಾಗಿದೆ, ಇದೇ ಭಾನುವಾರ ನಡೀತಾ ಇದೆ, ಏನಂತೀರಿ ಅಂತಂದಾಗ, ನನಗೆ ಅಧಿಕೃತವಾಗಿ ಯಾವುದೇ ಸುದ್ದಿ ಇಲ್ಲ, ಒಮ್ಮೆ ಅವರು ಮದುವೆ ಆಗ್ತಾರೆ ಅಂತಾದರೆ ನಾನು ಆಶೀರ್ವದಿಸ್ತೇನೆ. ಇದು ಒಂಥರ ವಿಚಿತ್ರವಾದಂಥದ್ದು, ವಿಕ್ಷಿಪ್ತವಾದಂಥ ಹೇಳಿಕೆ. shatrughan sinha ಮೊದಲು BJPಯಲ್ಲಿದ್ದರು, ಈಗ ಕಾಂಗ್ರೆಸ್ನಲ್ಲಿದ್ದಾರೆ. ಮತ್ತು ಸಾಮಾನ್ಯವಾಗಿ ನೀವು ಗಮನಿಸಬೇಕು, BJP ಈ ರೀತಿಯ ಒಂದು ದೇಸಿ ಹಿಂದುತ್ವದ ಸನಾತನ ಧರ್ಮದ ಸಂರಕ್ಷಣೆಗೆ ಮತ್ತು ಸನಾತನ ಧರ್ಮದ ನೆಲೆಗಟ್ಟಿನಲ್ಲಿ ಒಂದು ದೇಶದ ಇಡೀಯದಾದಂಥ ಭವಿಷ್ಯವನ್ನು ಕಾಣುವಂಥ ಈ ಧಾರ್ಮಿಕ ಹಿನ್ನೆಲೆಯಲ್ಲಿ ಹುಟ್ಟಿಕೊಂಡಂಥ ಸಂಘಟನೆಯ ಮುಂಚೂಣಿಯಲ್ಲಿದ್ದಂಥ ಅದರ ಪ್ರಮುಖರು ಅಂತ ಯಾರೆಲ್ಲ ಕರೆಸ್ಕೊಳ್ತಾರೆ, ಇವರೆಲ್ಲರ ಹೆಣ್ಣು ಮಕ್ಕಳು ಬಹುತೇಕವಾಗಿ ಮುಸ್ಲಿಂ ಹುಡುಗರನ್ನು ಲವ್ ಮಾಡಿ ಮದುವೆ ಆಗಿದ್ದಾರೆ. ಇದು ನಿಮ್ಮ ಗಮನಕ್ಕಿರಬೇಕು. ಇಲ್ಲಿ ಎರಡು ಪ್ರಶ್ನೆಗಳು ಉದ್ಭವ ಆಗುತ್ತೆ. ಒಂದು, ನೀವು ಹೋರಾಟದ ಪ್ರಶ್ನೆ ಅಥವಾ ಸಾರ್ವಜನಿಕ ಜೀವನದ ಪ್ರಶ್ನೆ ಅಥವಾ ಈ ದೇಶ ಸನಾತನ ಧರ್ಮದ ಹೊಕ್ಕುಳ ಬಳ್ಳಿಯಲ್ಲಿ ಅದು ಆತುಕೊಂಡು ಬೆಳೆಯಬೇಕು ಅನ್ನುವ ಆಶಯವನ್ನು ಇಟ್ಟುಕೊಂಡು ಹೊರಟಂಥ ಈ ಸಂಘಟನೆಯ ಮುಖಂಡರುಗಳು, ಅಂದರೆ ದೀಪದ ಬುಡ ಕತ್ತಲೆ, ಈ ಮುಖಂಡರುಗಳ ಬಹುತೇಕ ಮಕ್ಕಳು ಮುಸ್ಲಿಮರನ್ನು ಮದುವೆಯಾಗಿದ್ದಾರೆ, ಕೆಲವರು ಮತಾಂತರವನ್ನು ಕೊಂಡಿದ್ದಾರೆ. ಹಾಗಾಗಿ ಇದು ನಮಗೇನೋ ಹೊಸ್ತಲ್ಲ. ಅದರಲ್ಲೂ ಈಗ shatrughan sinha BJPಯಲ್ಲೂ ಇಲ್ಲ. ಆದರೆ sonakshi sinha ಒಬ್ಬ ನಟಿಯಾಗಿ ಬಹುಜನರ, ಭಾರತೀಯರ ಹೃದಯವನ್ನು ಗೆದ್ದಂಥ ಒಬ್ಬ ಪ್ರತಿಭಾವಂತ ನಟಿ. ಈ ಪ್ರತಿಭಾವಂತೆ zaheer iqbal ಅನ್ನುವಂಥ ಮುಸ್ಲಿಂ ಯುವಕನೊಟ್ಟಿಗೆ 7 ವರ್ಷದ ಒಂದು ಪ್ರೀತಿಯಲ್ಲಿ ಮುಳುಗಿ ಈಗ ದಾಂಪತ್ಯಕ್ಕೆ ಕಾಲಿಟ್ಟಾಗ ಬಹಳಷ್ಟು ಆಕ್ಷೇಪಗಳು ಹೊರಟು. ಇದು ಸಾಫ್ಟ್ ಲವ್ ಜಿಹಾದ್ ಅನ್ನುವ ರೀತಿಯಲ್ಲೂ ಅದು ವ್ಯಾಖ್ಯಾನಿಸಲ್ಪಡ್ತು. ಅದರ ಜೊತೆ ಬಹಳ ಮುಖ್ಯವಾಗಿ ಹುಟ್ಟುಕೊಂಡ ಪ್ರಶ್ನೆ ಏನು ಅಂತಂದರೆ, sonakshi sinha ಮದುವೆ ಆದ ನಂತರ ಅವರು ಮತಾಂತರಗೊಳ್ತಾರೆ. ಇದು ಬಹಳ ಮುಖ್ಯವಾಗಿ ಇಡೀ ದೇಶಿಕರನ್ನು ಕಾಡಿದ, ಚರ್ಚೆಯಾದ ಮತ್ತು ಒಂದು ರೀತಿಯಲ್ಲಿ ಆಕ್ಷೇಪಕ್ಕೆ ಒಳಗಾದಂಥ ಪ್ರಶ್ನೆ. ಹಾಗಾದರೆ ನಿಜವಾದ ಹಕೀಕತ್ತೇನು? ಸಾಮಾನ್ಯವಾಗಿ ನಾವು ಕಂಡ ಹಾಗೆ ಅದು ಹಿಂದೂ ಧರ್ಮದಿಂದಿರ್ಬೋದು, ಇನ್ನೊಂದು ಧರ್ಮದಿಂದಿರ್ಬೋದು, ಅಲ್ಲಿಯ ಹೆಣ್ಣುಮಕ್ಕಳು ಮುಸ್ಲಿಂ ಹುಡುಗರನ್ನು ಮದುವೆ ಆಗುವ ಸಂದರ್ಭ ಬಂದಾಗ ಅವರು ಸಂಪೂರ್ಣವಾಗಿ ಒಂದು ರೀತಿಯಲ್ಲಿ ನಿರೀಶ್ವರವಾದಿಗಳಾಗ್ತಾರೆ ಹಿಂದೂ ಧರ್ಮದ ಮಟ್ಟಿಗೆ. ಅವರು ಅಲ್ಲಾನನ್ನು ಮತ್ತು ಶರಿಯತ್ತನ್ನು, ಮುಸ್ಲಿಂ ಧರ್ಮವನ್ನು ಒಪ್ಪಿಕೊಳ್ತಾರೆ, ಮತಾಂತರಗೊಳ್ತಾರೆ ಮತ್ತು ನಮಾಜನ್ನು ಮಾಡ್ತಾರೆ. ಅವರ ಧಾರ್ಮಿಕ ಪದ್ಧತಿಗೆ ಸಂಪೂರ್ಣವಾಗಿ ಒಗ್ಗಿಕೊಳ್ತಾರೆ. ಆದರೆ ನಮ್ಮ ಮಧ್ಯೆಯೇ ನೀವು ಶಾರುಖ್ ಖಾನ್ ಇರ್ಬೋದು, ಅಮೀರ್ ಖಾನ್ ಇರ್ಬೋದು, ಈ ಥರದ ಬಹಳಷ್ಟು ಉದಾಹರಣೆಗಳಿದೆ. ಅವರು ಹಿಂದೂ ಹುಡುಗಿಯರನ್ನು ಮದುವೆ ಆದರೂ ಕೂಡ ಅವರ ಹೆಸರನ್ನು ಕೂಡ ಬದಲಾಯಿಸಿಲ್ಲ. ಅವರು ಯಾವುದೇ ಮತಾಂತರವನ್ನು ಮಾಡಿದ ದಾಖಲೆಗಳು ನಮಗೆ ಸಿಕ್ಕಿಲ್ಲ. ಹಾಗಾಗಿ ಈ ಮತಾಂತರವೇ ಹಿಂದೂ ಹುಡುಗಿಯರು ಮುಸ್ಲಿಂ ಹುಡುಗರನ್ನು ಮದುವೆ ಆದ ತಕ್ಷಣ ಒಂದು ಅನಿವಾರ್ಯವಾದಂಥ ಸಂದರ್ಭ ಅಂತ ನಾವು ಭಾವಿಸುವಾಗಿಲ್ಲ. ಆದರೆ sonakshi sinha ಮದುವೆಯಾಗುವ ಹೊತ್ತಿಗೆ ಈಗ ಜೂನ್ 23 ಭಾನುವಾರ ಅವರು ದಾಂಪತ್ಯಕ್ಕೆ ಕಾಲಿಟ್ಟಿದ್ದಾರೆ. ಆ ಸಂದರ್ಭದಿಂದ ಅದಕ್ಕೂ ಪೂರ್ವದಲ್ಲಿ ಕೂಡ ಮುಸ್ಲಿಂ ಧರ್ಮಕ್ಕೆ ಮತಾಂತರಗೊಳ್ತಾ ಇದ್ದಾರೆ. ಹಿಂದೂ ಹುಡುಗಿಯಾಗಿ ನಮ್ಮ ದೇಶದ ಒಂದು ಸಂಸ್ಕೃತಿಯ ವಕ್ತಾರಿಕೆಯನ್ನು ಮಾಡಿದಂಥ sonakshi sinha ಮತ್ತು ಅವರ ತಂದೆ, ಆ ಕುಟುಂಬ, ಅದರಿಂದ ಇದನ್ನು ನಾವು ನಿರೀಕ್ಷೆ ಮಾಡಿರಲಿಲ್ಲ. ಆಡುವುದು ಮಾಡುವುದು ಎಷ್ಟು ಪ್ರತ್ಯೇಕವಾಗಿರುತ್ತೆ, ವಿಭಿನ್ನವಾಗಿರುತ್ತೆ ಅನ್ನುವಂಥ ಒಂದು ಉದಾಹರಣೆಗಳನ್ನೆಲ್ಲ ಇಟ್ಕೊಂಡು ಇವರನ್ನು ಟ್ರೋಲ್ ಮಾಡಿದರು. ಮತ್ತು ಕಟಕಟೆಯಲ್ಲಿ ನಿಲ್ಲಿಸಿ ಬಹಳಷ್ಟು ಜನ ಛೀ ಥೂ ಅಂತ ಉಗಿದದ್ದನ್ನು ನಾವು ಗಮನಿಸಿದ್ದೇವೆ. ಆದರೆ sonakshi sinha ಮತ್ತು zaheer iqbal ದಾಂಪತ್ಯ ಒಂದು ಮಾದರಿ ದಾಂಪತ್ಯವಾಗುವ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಈ ಸಮಾಜಕ್ಕೆ ಇಂಥ ಸಂದರ್ಭ ಒದಗಿದಾಗ ನಾವು ಯಾವ ಮದುವೆಯನ್ನು ಆಯ್ಕೆ ಮಾಡಬೇಕು? ಈ ಯುವಕರು ಯುವತಿಯರು ಹಿಂದೂ ಪ್ರಕಾರ ಮದುವೆ ಆಗಬೇಕೇ, ಮುಸ್ಲಿಂ ಪ್ರಕಾರ ಮದುವೆ ಆಗಬೇಕೇ? ಕೆಲವರು ಏನು ಮಾಡ್ತಾರೆ, ಮೊದಲು ಹಿಂದೂ ಪ್ರಕಾರ ಮದುವೆ ಆಗ್ತಾರೆ, ಆಮೇಲೆ ಮುಸ್ಲಿಂ ಧರ್ಮದ ಪ್ರಕಾರ ಮದುವೆ ಆಗ್ತಾರೆ. ಕೆಲವರು ಬೇರೆ ಕ್ರಿಶ್ಚಿಯನ್ರಾದರೆ ಹಿಂದೂ ಧರ್ಮ ಮತ್ತು ಕ್ರಿಶ್ಚಿಯನ್ ಧರ್ಮ ಎರಡನ್ನೂ ಸಮಾನವಾಗಿ ಮದುವೆ ಆದದ್ದನ್ನು ಕೂಡ ನಾವು ಗಮನಿಸಿದ್ದೇವೆ. ಆದರೆ ಸೋನಾಕ್ಷಿ ಸಿನ್ಹನ ವಿಷಯದಲ್ಲಿ ಸ್ವತಃ ಅವರ ಮಾವ ಈಗ ಅಂದರೆ zaheer iqbal ಅವರ ತಂದೆ, ಅವರೊಬ್ಬ ದೊಡ್ಡ ವ್ಯಾಪಾರಿ, ಆ ವ್ಯಕ್ತಿ ಅಧಿಕೃತವಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವರು ಏನು ಹೇಳ್ತಾರೆ ಅನ್ನೋದ ಈ ಮಾತಿದೆಯಲ್ಲ, ಇದು ಮಾನವೀಯತೆಗೆ ಮತ್ತು ಒಂದು ಸಮ ಸಮಾಜಕ್ಕೆ ಒಂದು ಪ್ರೀತಿ ಅನ್ನೋದು ಧಾರ್ಮಿಕವಾದಂಥ ಎಲ್ಲ ಗಡಿಗಳನ್ನು, ಎಲ್ಲೆಗಳನ್ನು ಮೀರಿ ಅದು ಮಾನವೀಯ ನೆಲೆಯಲ್ಲಿ ನೆಲೆಗೊಳ್ಳಬೇಕು ಮತ್ತು ಅದು ಒಟ್ಟಾಗಿ ಸಮಾಜಕ್ಕೆ ಒಂದು ಚಂದದ ಆದರ್ಶದ ಮಾದರಿಯಾಗಿ ಕಾಣಿಸ್ಕೊಳ್ಬೇಕು ಅನ್ನೋದು ಪ್ರಾಯಶಃ ಅವರ ನಿಲುವಿದ್ದ ಹಾಗೆ ಕಾಣುತ್ತೆ. ಅವರು ಹೇಳ್ತಾರೆ, ಇಕ್ಬಾಲ್ ರತ್ನಾಸಿ ಅಂತ ಅವರ ಹೆಸರು. ಅವರು ಹೇಳ್ತಾರೆ, ಫ್ರೀ ಪ್ರೆಸ್ ಜರ್ನಲ್ಲಿಗೆ ಅವರು ಕೊಟ್ಟಂಥ ಸಂದರ್ಶನದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ ಅವರು, ಸೋನಾಕ್ಷಿ ಜಹೀರ್ ಮದುವೆ ಸ್ಪೆಷಲ್ ಮ್ಯಾರೇಜ್ ಆ್ಯಕ್ಟ್ ಪ್ರಕಾರ ಆಗಿದೆ. ಹಿಂದೂ ಧರ್ಮದ ಪ್ರಕಾರವೂ ಮದುವೆ ಆಗಿಲ್ಲ, ಇಸ್ಲಾಂ ಧರ್ಮದ ಪ್ರಕಾರವೂ ಮದುವೆ ಆಗಿಲ್ಲ. ನನಗೆ ಹಿಂದೂ ಮತ್ತು ಇಸ್ಲಾಂ ಎರಡೂ ಧರ್ಮಗಳಿಗಿಂತ ಮಾನವೀಯತೆ ಮತ್ತು ಮಾನವೀಯತೆಯನ್ನು ಹೊಂದಿದ ಸಮಾಜ ಮತ್ತು ಸಂಸಾರ ನನಗೆ ಬಹಳ ಮುಖ್ಯ. ಹಾಗಾಗಿ ಇಲ್ಲಿ ಮದುವೆ ಬಳಿಕ sonakshi sinha ಯಾವುದೇ ಕಾರಣಕ್ಕೂ ಮತಾಂತರಗೊಳ್ಳುವ ಪ್ರಶ್ನೆಯೇ ಇಲ್ಲ. ಸ್ಪೆಷಲ್ ಮ್ಯಾರೇಜ್ ಆ್ಯಕ್ಟ್ ಪ್ರಕಾರ ಇವರನ್ನು ಮದುವೆ ಮಾಡಲಾಗಿದೆ. ಯಾವುದೇ ಕಾರಣಕ್ಕೂ ಮತಾಂತರಗೊಳ್ಳುವಂಥ ಪ್ರಶ್ನೆಯೇ ಇಲ್ಲ. ಈ ಮದುವೆ ಹೃದಯ ಹೃದಯಗಳ ಸಂಗಮ, ಒಕ್ಕೂಟ. ಈ ಮದುವೆ ಪ್ರೀತಿಯ ಒಂದು ಅತ್ಯಂತ ಉನ್ನತವಾದ ದ್ಯೋತಕ. 7 ವರ್ಷದ ಅವರ ಪ್ರೀತಿಗೆ ಸಿಕ್ಕಂಥ ಮಹಾ ಒಂದು ಔನ್ನತ್ಯದ ಒಂದು ಅನುಸಂಧಾನ. ಹಾಗಾಗಿ ಈ ಪ್ರೀತಿ ಈ ಮದುವೆಯ ಒಂದು ಏನು ಸಂದರ್ಭದಲ್ಲಿ ಇವತ್ತು ನೆಲೆಗೊಂಡಿದೆ. ಅದು ಮಾನವೀಯತೆಯ ಪ್ರತೀಕವಾಗಿ ಸಮಾಜಕ್ಕೆ ಗೋಚರಿಸಬೇಕೇ ಹೊರತು ಹಿಂದೂ ಧರ್ಮವೋ ಮುಸ್ಲಿಂ ಧರ್ಮವೋ ಅನ್ನುವ ಒಂದು ಧರ್ಮ ಕಲಹದ ಸಂಕೇತವಾಗಿ, ಪ್ರಶ್ನೆಯಾಗಿ ನಮ್ಮ ಮಕ್ಕಳು ನಿಲ್ಲಕೂಡದು, ನಿಲ್ಲಬಾರದು, ನಿಲ್ಲುವುದೂ ಇಲ್ಲ. ಹಿಂದೂ ಧರ್ಮದವರು ಭಗವಾನ್ ಅಂತಾರೆ, ಮುಸ್ಲಿಂ ಧರ್ಮದವರು ಅಲ್ಲ ಅಂತಾರೆ, ಅಷ್ಟೇ ವ್ಯತ್ಯಾಸ. ಕೊನೆಗೂ ಬದುಕಿನಲ್ಲಿ ಮಾನವೀಯತೆಯೇ ಮಹಾನ್ ಮೌಲ್ಯ. ಹಾಗಾಗಿ ಸೋನಾಕ್ಷಿ ಮತ್ತು ಜಹೀರ್ ಅವರ ಈ ದಾಂಪತ್ಯಕ್ಕೆ ಮಾನವೀಯತೆಯೇ ಒಂದು ನೆಲೆಗಟ್ಟು ಹೊರತು ಯಾವುದೇ ಧರ್ಮದ ನೆಲೆಗಟ್ಟು ನಮಗೆ ಬಾಧೆಯನ್ನೂ ತರುವುದಿಲ್ಲ ಮತ್ತು ಭೇದವನ್ನು ತರುವುದಿಲ್ಲ. ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಹಾಗಾಗಿ ಈ ಮದುವೆ ಆಪ್ತರ ಸಮ್ಮುಖದಲ್ಲಿ ನಡೆದಿದೆ. ಸೋನಾಕ್ಷಿ ಅವರ ಮನೆಯಲ್ಲಿ ಸರಳವಾಗಿ ವಿವಾಹವನ್ನು ಆಗಿದ್ದಾರೆ. ಯಾವುದೇ ಅದ್ಧೂರಿತನಕ್ಕೋ ಡಾಮ್ ಡೋಮ್ ಅಂತ ಯಾವುದೋ ಒಂದು ಇಷ್ಟು ಪ್ರಚಾರಕ್ಕೋ ಮದುವೆಯನ್ನು ಆಗಿಲ್ಲ. ಆಮೇಲೆ ಇದು 7 ವರ್ಷದ ಒಂದು ಗಾಢವಾದ ಪ್ರೀತಿಯಾದ್ದರಿಂದ ಆ ಪ್ರೀತಿ ಪ್ರೀತಿಯಾಗಿ ದಕ್ಕಿದೆ. ಅದೊಂದು ಧಾರ್ಮಿಕತೆಯ ಧರ್ಮದ ಒಂದು ಕಲಹಕ್ಕೋ ಅಥವಾ ಒಂದು ಕಲರವಕ್ಕೋ ಒಡೆತಕ್ಕೋ ಒಡೆಯುವಿಕೆಗೋ ಅದು ಸಾಕ್ಷಿಯಾಗಿಲ್ಲ.
ನಾವು ಇವತ್ತಿನ ಸಂದರ್ಭದಲ್ಲಿ ಒಂದಷ್ಟು ಮುಕ್ತವಾದಂಥ ಮನಸ್ಸನ್ನು ಹೊಂದಬೇಕಾಗಿದೆ. ಯಾಕೆಂತಂದರೆ ಯುವಜನಾಂಗ ಇವತ್ತು ಧರ್ಮದ ನೆಲೆಗಟ್ಟನ್ನು ಬಹಳ ಗಟ್ಟಿಯಾಗಿ ಕಚ್ಚಿಕೊಂಡು ಕೂಡ ಪ್ರೀತಿ, ಪ್ರೇಮ, ಪ್ರಣಯ, ಬದುಕು, ದಾಂಪತ್ಯ ಅಂತ ಬಂದಾಗ ಬಹುತೇಕವಾಗಿ ಮುಸ್ಲಿಂ ಹುಡುಗರು ಹಿಂದೂ ಹುಡುಗಿಯರನ್ನು, ಹಿಂದೂ ಹುಡುಗರು ಮುಸ್ಲಿಂ ಹುಡುಗರನ್ನು ರೇರಿದು. ಹಿಂದೂ ಹುಡುಗರು ಮುಸ್ಲಿಂ ಹುಡುಗರನ್ನು ಮದುವೆಯಾಗಿ ದಕ್ಕಿಸಿಕೊಂಡಂಥ ಉದಾಹರಣೆ ಬಹಳ ಬಹಳ ರೇರು. ಎಲ್ಲೋ ಒಂದು ಕಡೆ ರಿಜಿಡ್ ಆಗಿ ಅಲ್ಪಸಂಖ್ಯಾತ ವರ್ಗ ಅದನ್ನು ಸಹಿಸುವುದಿಲ್ಲ. ಆದರೆ ಹಿಂದೂ ಹುಡುಗಿಯರು ಮುಸ್ಲಿಂ ಹುಡುಗರನ್ನು ಮದುವೆ ಆದಾಗ ಮತಾಂತರಗೊಳ್ಳುವುದೇ 80% ಇದ್ದರೂ ಕೂಡ ಎಲ್ಲೋ ಒಂದು 20% ಒಂದು ಮಾನವೀಯತೆಯ ಮತ್ತು ಈ ಧರ್ಮದ ಇಡೀ ನೆಲೆಗಟ್ಟನ್ನು ಮೀರಿ ಒಂದು ಮಾನವ ಧರ್ಮವನ್ನು ಗಮನಿಸುವ, ಪ್ರತಿಷ್ಠಾಪಿಸುವ ಮತ್ತು ಆ ನೆಲೆಯಲ್ಲೇ ಬದುಕ್ತೇವೆ ಅನ್ನುವಂಥ ಔದಾರ್ಯವನ್ನು, ಉದಾತ್ತತೆಯನ್ನು ಹೊಂದ್ತಾರೆ. ಬಹುತ್ವದಲ್ಲಿ ಏಕತ್ವ ಅನ್ನುವ ನಮ್ಮ ದೇಶದ ಒಂದು ಮೂಲ ಮಂತ್ರ, ಬೀಜ ಮಂತ್ರ ಅಂತೇನಿದೆ, ಅದು ಕೊನೆಗೂ ಸರ್ವಧರ್ಮ ಸಮನ್ವಯತೆಯನ್ನು ಭಾವಿಸ್ತದೆ. ಸರ್ವೇ ಜನ ಸುಖಿನೋ ಭವಂತು ಅನ್ನುವಂಥ ಒಂದು ಮಾಂತ್ರಿಕ ಮಂತ್ರದ ನೆಲೆಯಲ್ಲಿ ಅದು ನೆಲೆಗಟ್ಟಿದೆ, ಗನಿಕಟ್ಟಿದೆ, ಅದು ಬದುಕಾಗಿದೆ, ಧರ್ಮ ಆಗಿದೆ. ಹಾಗಾಗಿ ಸೋನಾಕ್ಷಿ ಮತ್ತು zaheer iqbal ಅವರನ್ನು ಎಲ್ಲೋ ಒಂದು ಕಡೆ ಕಾಮಾಲೆ ಕಣ್ಣಿನಿಂದ, ಆಕ್ಷೇಪದ ಕಣ್ಣಿನಿಂದ ಮತ್ತು ಒಂದು ರೀತಿಯಲ್ಲಿ ನಮ್ಮ ಹಿಂದೂ ಧರ್ಮದ ಹುಡುಗಿ ಮುಸ್ಲಿಂ ಹುಡುಗನನ್ನು ಮದುವೆಯಾಗಿ ಮತಾಂತರಗೊಳ್ಳುವಂಥ ಒಂದು ಸಾಫ್ಟ್ ಲವ್ ಜಿಹಾದ್ ಇದು ಅನ್ನುವಂಥ ಒಂದು ವ್ಯಾಖ್ಯಾನಕ್ಕೂ ಕೂಡ ತುತ್ತು ಮಾಡಬೇಕಾಗಿಲ್ಲ ಅಂತ ಅನಿಸ್ತದೆ ನನಗೆ. ಯಾಕೆಂತಂದರೆ ಅವರ ತಂದೆಯವರ ಮಾತಿನಲ್ಲಿ ಬಹಳ ನಿಖರತೆ ಇದೆ, ಸ್ಪಷ್ಟತೆ ಇದೆ. ಕೊನೆಗೂ ನಾವು ಅದನ್ನು ಆಕ್ಷೇಪಿಸುವುದಕ್ಕಿಂತ ಒಪ್ಪಿಕೊಳ್ಳುವ ಔದಾರ್ಯದಲ್ಲಿ ಭಾರತದ ಭವಿಷ್ಯವೂ ಇದೆ ಮತ್ತು ಭಾರತದ ನೆಲಕ್ಕೆ ಆ ಗುಣವೂ ಇದೆ. ಅದರಲ್ಲೂ ಈ zaheer iqbal ಅವರ ತಂದೆ ಅವರು ಬಹಳ ಔದಾರ್ಯದಿಂದ ಮಾತಾಡಿದ್ದನ್ನು ಗಮನಿಸಿದರೆ ಸೋನಾಕ್ಷಿ ಪ್ರಾಯಶಃ ಇದೇ ಮನೋಭಾವದ zaheer iqbal ಮತ್ತು ಅವರ ಕುಟುಂಬವನ್ನು 7 ವರ್ಷ ಅಳೆದು ತೂಗಿ ತನ್ನ ದಾಂಪತ್ಯವನ್ನು ಒಪ್ಪಿಕೊಂಡಿದ್ದಾರೆ ಮತ್ತು ಅವನನ್ನು ಜೀವನದ ಸಂಗಾತಿಯಾಗಿ ಸ್ವೀಕರಿಸಿದ್ದಾರೆ. ಸೋನಾಕ್ಷಿ zaheer iqbal ಅವರ ಈ ನಿರ್ಧಾರ, ಅವರ ಕುಟುಂಬದ ನಿರ್ಧಾರ, ಇದು ಭಾರತದಲ್ಲಿ ಒಂದು ಹೊಸ ಪರಂಪರೆಯನ್ನು ಹಾಕ್ಕೊಡುವಂಥ ಒಂದು ದಾರಿಗೆ, ಮಾರ್ಗಕ್ಕೆ ನಾಂದಿಯಾಗಲಿ ಅಂತ ನಾನು ಆಶಿಸ್ತೇನೆ. ನಮಸ್ತೆ.